ಕೊಪ್ಪಳದಲ್ಲಿ ಬಲ್ಡೋಟಾ ಸ್ಟೀಲ್ ಕಾರ್ಖಾನೆ ಸ್ಥಾಪನೆ ವಿರೋಧಿ ಹೋರಾಟಕ್ಕೆ ಗವಿಮಠದ ಸ್ವಾಮೀಜಿಗಳ ಬೆಂಬಲ. ಕೊಪ್ಪಳದ ಹಾಲವರ್ತಿ ಗ್ರಾಮದಲ್ಲಿ 54,000 ಕೋಟಿ ರೂಪಾಯಿ ಬಂಡವಾಳದ ಬೃಹತ್ ಸ್ಟೀಲ್ ಅಂಡ್ ಪವರ್ ಘಟಕ ಸ್ಥಾಪನೆಗೆ ಬಲ್ಡೋಟಾ ಕಂಪನಿ ಮುಂದಾಗಿದೆ. ಆದರೆ ಪರಿಸರ ಮಾಲಿನ್ಯ ಮತ್ತು ಆರೋಗ್ಯದ ಸಮಸ್ಯೆಗೆ ಮೇಲಾಗುವ ಪರಿಣಾಮಗಳ ಬಗ್ಗೆ ಆತಂಕ ವ್ಯಕ್ತವಾಗಿದ್ದು, ಗವಿಮಠದ ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿಗಳು ಫೆಬ್ರವರಿ 24ರಂದು ವಿರೋಧ ಹೋರಾಟಕ್ಕೆ ಬೆಂಬಲ ನೀಡಿದ್ದಾರೆ. ಕೊಪ್ಪಳ ಬಂದ್ ಕೂಡ ಘೋಷಣೆ ಮಾಡಲಾಗಿದೆ. ಕಾರ್ಖಾನೆಯಿಂದ ಉದ್ಯೋಗ ಅವಕಾಶಗಳು ಸೃಷ್ಟಿಯಾಗುವುದರ ಜೊತೆಗೆ ಅದರಿಂದಾಗುವ ಪರಿಣಾಮಗಳನ್ನು ಪರಿಗಣಿಸುವುದು ತುಂಬಾ ಅಗತ್ಯವಾಗಿದೆ ಅಂತ ಹೇಳಿದರು. ಕೊಪ್ಪಳ ನಗರಕ್ಕೆ ಹೊಂದಿಕೊಂಡಿರುವ ಹಾಲವರ್ತಿ ಗ್ರಾಮದಲ್ಲಿ ಬಲ್ಡೋಟಾ ಕಂಪನಿ ರಾಜ್ಯದ ಎರಡನೇ ಅತಿದೊಡ್ಡ ಸ್ಟೀಲ್ ಅಂಡ್ ಪವರ್ ಪ್ಲಾಂಟ್ ತೆರೆಯಲು ಮುಂದಾಗಿದೆ. ಆದರೆ ಈ ಕಾರ್ಖಾನೆ ಆರಂಭಕ್ಕೆ ಕೊಪ್ಪಳದಲ್ಲಿ ತೀವ್ರ ವಿರೋಧ ವ್ಯಕ್ತವಾಗಿದೆ. ಈ ವಿರೋಧಿ ಹೋರಾಟಕ್ಕೆ ಕೊಪ್ಪಳದ ಸುಪ್ರಸಿದ್ಧ ಗವಿಮಠದ ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿಗಳು ಕೂಡ ಬೆಂಬಲ ವ್ಯಕ್ತಪಡಿಸಿದ್ದಾರೆ ಅಂತ ತಿಳಿದು ಬಂದಿದೆ. ವರದಿ ಪಂಚಯ್ಯ ಹಿರೇಮಠ, ಕೊಪ್ಪಳ.
24ರಂದು ಎಲ್ಲರೂ
ಇಲ್ಲ, ಅದು ಫ್ಯಾಕ್ಟ್ರಿ ಹೋಗೋ ಮಟನು ಯಾರು ನಿಲ್ಲಲ್ಲ.
ಎಲ್ಲರ ಜವಾಬ್ದಾರಿ.
ಇಷ್ಟ ಅದು ಏನು 24, 24, 25 ಅಂತಿಲ್ಲ.
ಹಾ ಹಾ ಹಂಗ ಇಲ್ಲ.
ಅದಕ್ಕೆ ಅಲ್ಲ, ನೆಕ್ಸ್ಟ್ ಏನು ಮಾಡಂದ್ರೆ ಅದಕ್ಕೊಂದೊಂದೊಂದೊಂದು ಪ್ಲಾನ್ ಮಾಡ. ಏ ನೋ ನೋ ನೋ, ಈಗ ಅವ್ರು ಕುಡಿಯೋ ನೀರಿನ ಸಮಸ್ಯೆ, ಬೆಳೆ ನೀರಿನ ಸಮಸ್ಯೆ, ಆಮೇಲೆ ಈಗ ಇಂಡಸ್ಟ್ರಿ ನೀರೆಲ್ಲ ಒಳಗೆ ಬಿಡ್ತಾರ. ಈಗ ಅವೆಲ್ಲ ಈಗ ನೋಡ್ರಿ ಇದ್ರ ಹತ್ರ ಬೋರ್ವೆಲ್ಲು ನೀರೆಲ್ಲ ಇಲ್ಲಿ.
ನೀರೆಲ್ಲ ಅದಕ್ಕೆ ಹೋಗಿ ಡ್ಯಾಮಿನ ನೀರ ಕಲುಷಿತ ಆಯ್ತು. ಡ್ಯಾಮಿನ ನೀರ ಕಲುಷಿತ ಆಯ್ತು. ಡ್ರಿಂಕಿಂಗ್ ವಾಟರ್ಗೆ
ಅಲ್ಲ, ಅವರು ಎಚ್ಚೆತ್ಕೊಳ್ಳುವಂಥದ್ದು ಇದು ಚಲೋ ಚಲೋ ವಿಷಯಗಳಿಗೆ ಅವ್ರು ಏನಾದರೂ ಮಾಡಲಿ. ನಾವು ಪರಿಸರದ ಮೇಲೆ ಪರಿಣಾಮ ಆಗುವಂಥದ್ದು ಎಲ್ಲಿ ಮಾಡ್ತಾರೆ? ಅಲ್ಲಿ ಬಿಸಿಲು ಐತೈತವೆಲ್ಲ ಸ್ವಲ್ಪ ಇದ್ರಾಗ ಮಾಡ್ಬೋದಾ?
ಶಾಸಕರ ಮಾದರಿ ಸ್ಕೂಲ್ ಐತಲ್ಲ, ಅಲ್ಲಿ ಸೇರಿ ಅಲ್ಲಿಂದ
ಇರ್ತೈತೆ.
ತಾಲೂಕು.
ಆ ಟೈಪ್ ಬಂದು
ಸ್ಟೀಲ್ ಹ್ಯಾಂಡಲ್ ಫಸ್ಟ್ ಫ್ಯಾಕ್ಟ್ರಿ ಕೊಪ್ಪಳದಿಂದ ಹೋಗೋ ಮಟ್ಟ
ಹೋಗೋ ಮಟನು ಎಂಡೇ ಇಲ್ಲ.
ಏನು?
ಮಾರ್ಚ್ 16ಕ್ಕೆ. ಈಗ ನಾವು
ಅಲ್ಲ, ಅವರು ನಮ್ಮನ್ನ ಕರ್ಯಾಕ್ ಬಂದಿದ್ರು, ನಾವು ಬರಂಗಿಲ್ಲ ಅಂತ ಹೇಳ್ಬಿಟ್ಟಿವಿ. ಮತ್ತೆಲ್ಲ ಶಾಸಕರು ಸಚಿವರಿಗೆ ಮಾತಾಡೈತಿ, ಅವರು ಯಾರು ಹೋಗಂಗಿಲ್ಲ. ಈಗ ಅವ್ರು ಹೆಂಗ್ ಪೂಜೆ ಮಾಡ್ತಾರ ಮುಂದಿನ ನೋಡೋಣ ಅಂತಲ್ಲ, ಅವ್ರಿಗೆ ಮಾತಾಡನ್ರಿ.
ಈಗ ನಾವು 24ಕ್ಕೆ ಕರೆ, ಈಗ ಇದನ್ನು ಕರೆ ಕೊಟ್ಟು ಅಪ್ಪರ್ ನಾವೆಲ್ಲರೂ ಎಲ್ಲ ಸ್ವಾಮೀಜಿ
ಒಂದ್ ಪ್ಲಾನ್ ಮಾಡೋಣ, 24 ಮುಗಿಲಿ.
ಓನ್ಲಿ ಅವತ್ತಕ್ಕರೆ ಎಲ್ಲ ಸಂಪೂರ್ಣವಾಗಿ ಬಂದಿರ್ತೈತಪ್ಪ.
ಒಂದೊಂದು
ಅವತ್ತು ಸೈಡ್ ಮೆಮೊರಂಡಮ್ ಕೊಡೋದಿರ್ತೈತೆ.
ಅಪ್ಪರ್
ಎಲ್ಲ ಬಂದ್ ಆಗ್ತಾವ.
ಈಗ ನಾವು 24 ಇನ್ನಷ್ಟು ಸ್ವಾಮೀಜಿಗಳಿಗೆ ನೀವು ನಾವು ಎಲ್ಲ
ಸರಿ ಯಾರು ನಿಂತವ್ರು?
ಎಲ್ಲರಿಗೆ ಹೇಳ್ರಿ.
ನಾವು ಹೇಳ್ತೀವಪ್ಪ, ನಾವು
ಅಲ್ಲ, ಎಲ್ಲರಿಗೆ ಹೇಳ್ರಿಪ್ಪ. ನಾ ಹೇಳೋದಲ್ಲ, ಇದು ಸಾಮೂಹಿಕ ನೇತೃತ್ವ.
ಅದಾನೆ ಸಾಮೂಹಿಕ ನೇತೃತ್ವ.
ಒಂದ್ ಒಬ್ಬಂದ ಇಲ್ಲ, ಈಗ ಇದ್ರಾಗ ಎಲ್ಲರೂ ಬದುಕ್ತೀವಿ, ಎಲ್ಲರದು ಸವಾಲು, ಎಲ್ಲರೂ ನೇತೃತ್ವ ವಹಿಸ್ರಿ, ಎಲ್ಲರೂ ಕೂಡಿ ಮಾಡ್ರಿ.
ಹೌದು,
ಯಾರು ಇಂಡಿವಿಜುವಲ್ ಎಲ್ಲರೂ ಬದುಕ್ಬೇಕಾಗೈತಿಲ್ಲ, ಬರೀ ಅಜ್ಜರೊಬ್ಬರ ಬದುಕೋದಿಲ್ಲ.
ಹೌದೌದು, ಇಲ್ಲ ಇಲ್ಲ.
ಪ್ರತಿಯೊಂದು ಸಣ್ಣ ಮಗನ ಹಿಡ್ಕೊಂಡು ಮುದುಕನವರೆಗೂ ನಮ್ಮ ಆಯುಷ್ಯ ಕಡಿಮೆ ಆಗುತ್ತೆ ಎಲ್ಲರದು.
ಸ್ವಲ್ಪ ಹಿಂದೆ ಸರಿದ್ರೇನು ಸರ್?
ಒಂದ್ 10-15 ವರ್ಷ ಕಡಿಮೆ ಆಗುತ್ತೆ ನೋಡಿ ಆಯುಷ್ಯ ಕೊಪ್ಪಳದವ್ರದ್ದು ಈಗ.